Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ವೇಳೆ ಮ್ಯಾಚ್ ಫಿಕ್ಸಿಂಗ್ ನಡೆದಿತ್ತ? Congress ನಾಯಕರ ಒಂದು Rahul Gandhi ಕೊಟ್ಟಂತ ಆ 5 ಕಾರಣಗಳೇನು? Rahul Gandhi ಏನು ಹೇಳಿದ್ದಾರೆ? NDA ನಾಯಕರು Rahul Gandhi ವಿರುದ್ಧ ಗರಂ ಆಗೋಕೆ ಕಾರಣವೇನು? ಬನ್ನಿ ರಿಪೋರ್ಟ್ ಇದೆ ನೋಡೋಣ.
ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಬಗ್ಗೆ ತಗಾದೆ ತೆಗೆದ ರಾಹುಲ್. ಮ್ಯಾಚ್ ಫಿಕ್ಸಿಂಗ್ ಮಹಾರಾಷ್ಟ್ರ ಶೀರ್ಷಿಕೆಯಡಿ ಟ್ವೀಟ್. ಕಳೆದ ಬಾರಿ ನಡೆದ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ NDA ಜಯಭೇರಿ ಬಾರಿಸಿತ್ತು. BJP ಯ 288 ಸ್ಥಾನಗಳಲ್ಲಿ 235 ಸ್ಥಾನಗಳನ್ನು NDA ಗೆದ್ದಿದ್ರೆ BJP 132 ಸ್ಥಾನಗಳನ್ನು ಪಡೆದುಕೊಂಡಿತ್ತು. ಆದ್ರೀಗ ಲೋಕಸಭೆ ಪ್ರತಿಪಕ್ಷ ನಾಯಕ Rahul Gandhi ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಫಲಿತಾಂಶದ ಬಗ್ಗೆ ಮತ್ತೆ ತಗಾದೆ ತೆಗೆದಿದ್ದಾರೆ. ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡಿದ್ದ BJP ಹಾಗೂ ಚುನಾವಣಾ ಆಯೋಗ INDIA ಮೈತ್ರಿಯನ್ನ ಸೋಲಿಸಿದವು. ಮತದಾನದ ವೇಳೆ ಅಕ್ರಮ ಎಸಗಲಾಗಿದೆ, ಫಲಿತಾಂಶದಲ್ಲಿ ಮೋಸ ಮಾಡಲಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಪತ್ರಿಕೆಯೊಂದಕ್ಕೆ ಮ್ಯಾಚ್ ಫಿಕ್ಸಿಂಗ್ ಮಹಾರಾಷ್ಟ್ರ ಶೀರ್ಷಿಕೆಯಡಿ ಬರೆದ ಲೇಖನವನ್ನ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಹಂಚಿಕೊಂಡಿರೋ Rahul Gandhi ಫಲಿತಾಂಶ ಬದಲಿಸಲು BJP 5 ಹಂತದ ಪ್ರಕ್ರಿಯೆ ಅನುಸರಿಸಿದೆ ಅಂತ ಆರೋಪಿಸಿದ್ದಾರೆ. ಮೊದಲ ಹಂತದಲ್ಲಿ ಚುನಾವಣಾಧಿಕಾರಿಗಳ ನೇಮಕಕ್ಕೆ 2023ರಲ್ಲಿ ಕಾಯ್ದೆ ತಿದ್ದುಪಡಿ ಮಾಡಲಾಯಿತು. ಸಿಜೆಐ ಹೊರಗಿಟ್ಟು ನೇಮಕಾತಿ ಸಮಿತಿಯನ್ನ ರಚನೆ ಮಾಡಲಾಯಿತು. ಮತದಾರರ ಪಟ್ಟಿಗೆ ನಕಲಿ ಹೆಸರುಗಳನ್ನು ಸೇರಿಸಿತು. BJP ಪರವುಳ್ಳ 76 ಲಕ್ಷ ಹೆಚ್ಚುವರಿ ಮತದಾರರನ್ನ ಸೇರ್ಪಡೆ ಮಾಡಲಾಯಿತು. BJP ಸೋಲುವ ಸೂಚನೆ ಇದ್ದ ಕಡೆಯಲ್ಲಿ ನಕಲಿ ಮತದಾನಕ್ಕೆ ಅವಕಾಶ ಕೊಡಲಾಯಿತು. ನಿರೀಕ್ಷೆಗೂ ಮೀರಿ 7.8% ಹೆಚ್ಚು ಮತದಾನ ನಡೆಯಿತು. BJP ಗೆಲ್ಲಲು ಅಗತ್ಯವಿರೋ ಕಡೆ ನಕಲಿ ಮತಗಟ್ಟೆಗಳನ್ನು ಗುರಿಯಾಗಿಸೋದು ಹಾಗೂ ಅಕ್ರಮದ ದಾಖಲೆಗಳು, ಸಾಕ್ಷ್ಯಗಳನ್ನು ನಾಶಪಡಿಸಲಾಯಿತು. ಹೀಗೆ ಆರೋಪಗಳ ಸುರಿಮಳೆಗೈದಿರೋ Rahul Gandhi 2024ರ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಪ್ರಜಾಪ್ರಭುತ್ವಕ್ಕೆ ವಂಚಿಸುವ ನೀಲನಕ್ಷೆಯಾಯಿತು. ಮುಂದಿನ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲೂ BJP ಇದೇ ತಂತ್ರವನ್ನ ಪ್ರಯೋಗಿಸಬಹುದು ಅಂತ ಕಳವಳ ವ್ಯಕ್ತಪಡಿಸಿದ್ದಾರೆ. Rahul Gandhi ಆರೋಪಕ್ಕೆ ದೇವೇಂದ್ರ ಫಡ್ನವೀಸ್, ಜೆಪಿ ನಡ್ಡಾ ತಿರುಗೇಟು. Rahul Gandhi ಆರೋಪಕ್ಕೆ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ತಿರುಗೇಟು ನೀಡಿದ್ದು ಅಸಂಬದ್ಧ ಹಾಗೂ ಸುಳ್ಳು ಅಲ್ಲದೆ ಇದು ಮತದಾರರಿಗೆ ಮಾಡಿದ ಅವಮಾನ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, Rahul Gandhi ಬಿಹಾರದಲ್ಲಿ ತಮ್ಮ ಸೋಲನ್ನೊಪ್ಪಿಕೊಂಡಿದ್ದಾರೆ ಅಂತ ಟೀಕಿಸಿದ್ದಾರೆ. ಇನ್ನು BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ದು, ರಾಹುಲ್ ಹೇಳಿಕೆ ಅಸಂಬದ್ಧ, ಆಧಾರರಹಿತ, Congress ನ ಪುನರಾವರ್ತಿತ ಚುನಾವಣಾ ಸೋಲುಗಳನ್ನು ಮುಚ್ಚಾಕಲು ಸುಳ್ಳು ಹೇಳಿದ್ದಾರೆ ಅಂತ ತಿರುಗೇಟು ನೀಡಿದ್ದಾರೆ.
Rahul Gandhi ಅವರ ಮ್ಯಾಚ್ ಫಿಕ್ಸಿಂಗ್ ಆರೋಪವನ್ನ ಕೇಂದ್ರ ಚುನಾವಣಾ ಆಯೋಗ ನಿರಾಕರಿಸಿದೆ. ಚುನಾವಣೆ ಸೋಲಿನ ಬಳಿಕ ಅಕ್ರಮದ ಆರೋಪ ಮಾಡೋದು ಹತಾಶೆಯ ನಡೆಯಾಗಿದೆ ಅಂತ ಟೀಕಿಸಿದೆ. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಯಾವುದೇ ಲೋಪವಾಗಿಲ್ಲ, ಅಕ್ರಮವೂ ನಡೆದಿಲ್ಲ. ಮತದಾನದಿಂದ ಫಲಿತಾಂಶ ಪ್ರಕಟಣೆವರೆಗಿನ ಎಲ್ಲಾ ಪ್ರಕ್ರಿಯೆಗಳು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಸಮ್ಮುಖದಲ್ಲೇ ನಡೆದಿವೆ. ಅಕ್ರಮ ಮತದಾನದ ಒಂದೇ ಒಂದು ದೂರು ಕೂಡ ಬಂದಿಲ್ಲ. ಮತದಾನ ಅಥವಾ ಮತ ಎಣಿಕೆ ವೇಳೆ Congress ನೇಮಿತ ಏಜೆಂಟ್ಗಳು ಯಾವ ದೂರು ನೀಡಿರಲಿಲ್ಲ ಅಂತ ಚುನಾವಣಾ ಆಯೋಗ ಸ್ಪಷ್ಟಪಡಿಸಿದೆ. ಮಹೇಶ್, TV9, ನವದೆಹಲಿ.